ಅದೊಂದು ಕಾಲದಲ್ಲಿ ಬಹು ಬೇಡಿಕೆಯ ನಟಿ, ಸಿಲ್ಕ್ ಅನ್ನೋ ಪಾತ್ರದಿಂದಲೇ ಪ್ರೇಕ್ಷಕರನ್ನ ಮೋಡಿ ಮಾಡಿದ ತಾರೆ. ಅಂದಿನ ಕಾಲದಲ್ಲಿ 400ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ ಡಿಮ್ಯಾಂಡಿಂಗ್ ಸ್ಟಾರ್. ಕಷ್ಟ ಎಂಬ ಬೆಂಕಿಯಲ್ಲಿ ಜನಿಸಿ ಚಿತ್ರರಂಗ ಎಂಬ ಸ್ಥಳದಲ್ಲಿ ಅರಳಿದ ಈ ನಟಿಯ ದುರಂತ ಹೇಗಾಯಿತು ಗೊತ್ತಾ? ನಾವಿಂದು ಹೇಳ ಹೊರಟಿರೋ ಸ್ಟೋರಿ 90ರ ದಶಕದ ಸ್ಟಾರ್ ನಟಿ silk smitha ಹೆಸರೇ ಎಷ್ಟು ಆಕರ್ಷಕವಾಗಿದೆ ಅಲ್ವಾ? ಆಗಿನ ಕಾಲದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಮನಸೆಳೆದಂತಹ ಈ silk smitha ಅವರು ಕಂಡಿದ್ದು ಮಾತ್ರ ದುರಂತವಾದ ಅಂತ್ಯವನ್ನ. ಈಕೆ ಬಾಳಲ್ಲಿ ಅದೇನಾಗಿತ್ತು ಅನ್ನೋದ್ರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತೀವಿ. silk smitha ಈಕೆಯ ನಿಜವಾದ ಹೆಸರೇ ವಿಜಯಲಕ್ಷ್ಮಿ ವಡ್ಲಪಾಟಿ. ಈಕೆ 1960ರ ಡಿಸೆಂಬರ್ 2ರಂದು ಆಂಧ್ರ ಪ್ರದೇಶದ ಏಲೂರಿನಲ್ಲಿ ಜನಿಸ್ತಾರೆ. ಅವರ ವಿದ್ಯಾಭ್ಯಾಸವು ಬರೀ 4ನೇ ತರಗತಿ ಮಾತ್ರ. ನಂತರ ಇವರು 14ನೇ ವಯಸ್ಸಿಗೆ ತಂದೆ ತಾಯಿಯ ಬಲವಂತದ ಮೇರೆಗೆ ಒಲ್ಲದ ಮನಸ್ಸಿನಿಂದ ಮದುವೆ ಆಗ್ತಾರೆ. ಇವರು ಬಾಲ್ಯದಿಂದ ಬರೇ ಕಷ್ಟವನ್ನ ನೋಡಿ ಬೆಳೆದಿದ್ರು. ಆದರೆ ಮದುವೆಯಾದ ನಂತರ ಇವರ ಗಂಡ ಮನೆಯಲ್ಲಿ ಮತ್ತೊಂದು ರೀತಿಯ ಕಷ್ಟವನ್ನ ಕೊಡ್ತಾರೆ. ಇವೆಲ್ಲವೂ ಕೆಲ ವರ್ಷಗಳವರೆಗೆ ಅನುಭವಿಸಲೇಬೇಕಾಗಿರುತ್ತೆ. ನಂತರ ಇವೆಲ್ಲವನ್ನ ಸಹಿಸಲ ಸಾಧ್ಯ ಎಂದು ತಿಳಿದ silk smitha ತನ್ನ ಪತಿಗೆ ವಿಚ್ಛೇದನವನ್ನ ನೀಡ್ತಾರೆ. ನಂತರ ಇವರು ಚೆನ್ನೈನಲ್ಲಿ ಸಂಬಂಧಿಕರ ಮನೆಯಲ್ಲಿದ್ದುಕೊಂಡು ಕೆಲಸಕ್ಕೆ ಸೇರಲು ಬಯಸ್ತಾರೆ. ಸಿಲ್ಕ್ ಸ್ಮಿತಾರು ಚಿತ್ರರಂಗದ ಬಗ್ಗೆ ಹೆಚ್ಚು ಒಲವನ್ನು ಹೊಂದಿದ್ರು. ಇವರು ಈ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಟಚ್ ಅಪ್ ಆರ್ಟಿಸ್ಟ್ ಅಥವಾ ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಇವರಿಗೆ ಸಣ್ಣ ಮಟ್ಟದ ಪಾತ್ರಗಳ ಅವಕಾಶ ಒದಗಿ ಬರುತ್ತಿತ್ತು. ಆದರೆ ಎಲೆಮರೆಯ ಕಾಯಿಯಂತೆ ಈ ಪಾತ್ರಗಳಿರ್ತಿದ್ವು. ನಂತರ ಮುಂದೆ ಬರುವ ಸಮಯ ಮಾತ್ರ ಸಿಲ್ಕ್ ಸ್ಮಿತಾರ ಜೀವನದ ಸುವರ್ಣ ಯುಗ ಅಂತಾನೆ ಹೇಳಬಹುದು. ಯಾಕಂದ್ರೆ ಇಲ್ಲಿಂದ ಅವರ ಸಿನಿಮಾ ಜರ್ನಿ ಆರಂಭವಾಗುತ್ತೆ. ಅವರು ಚೆನ್ನೈನಲ್ಲಿ ಒಂದು ಸ್ಟೋರ್ ಬಳಿ ಯಾವುದೋ ಕೆಲಸದ ನಿಮಿತ್ತ ಹೋಗಿರ್ತಾರೆ. ಆಗ ಅವರನ್ನ ತಮಿಳಿನ ಲೆಜೆಂಡರಿ ನಿರ್ದೇಶಕ ವಿನೋದ್ ಚಕ್ರವರ್ತಿ ಕಾಣುತ್ತಾರೆ. ವಿನೋದ್ ಚಕ್ರವರ್ತಿ ಮೊದಲನೇ ಬಾರಿ ಸಿಲ್ಕ್ ಸ್ಮಿತಾರನ್ನ ನೋಡಿದ ತಕ್ಷಣ ಅನ್ಕೊಳ್ತಾರೆ, ಇವರು ಚಿತ್ರರಂಗಕ್ಕೆ ಪರ್ಫೆಕ್ಟ್ ಅಂತ. ಈ ವಿಷಯದ ಬಗೆಗೆ silk smitha ಬಳಿ ಹೋಗಿ ಕೇಳ್ತಾರೆ. ಆಗ silk smitha ಸಿನಿಮಾದಲ್ಲಿ ನಟಿಸುವ ಕುರಿತು ಸಮ್ಮತಿಯನ್ನ ನೀಡ್ತಾರೆ. ನಂತರ ಚಕ್ರವರ್ತಿಯವರು ಸಿಲ್ಕ್ ಸ್ಮಿತಾರಿಗೆ ಡ್ಯಾನ್ಸ್, ನಟನಾ ತರಬೇತಿಯನ್ನ ಅವರ ಸ್ವಖರ್ಚಿನಿಂದ ಕೊಡಿಸ್ತಾರೆ. ನಂತರ ಇವರು ವಿನು ಚಕ್ರವರ್ತಿ ನಿರ್ದೇಶಿಸಿದ ವಂಡಿ ಚಕ್ರಂ ಚಿತ್ರದಲ್ಲಿ ಅಭಿನಯ ಮಾಡ್ತಾರೆ. ನಂತರ ಇವರು ಈ ಸಿನಿಮಾ ಬಂದ ಮೇಲೆ ಬಹಳಷ್ಟು ಖ್ಯಾತಿಯನ್ನ ಗಳಿಸ್ತಾರೆ. ಇವತ್ತು ನಾವು ಏನು ಇವರನ್ನ silk smitha ಅಂತ ಕರಿತೀವೋ ಆ ಹೆಸರು ಕೂಡ ಬರಲು ಈ ಸಿನಿಮಾವೇ ಕಾರಣ. ಅದರಲ್ಲಿ ಇವರು ಸಿಲ್ಕ್ ಅನ್ನೋ ಹೆಸರಿನ ಪಾತ್ರ ಮಾಡ್ತಾರೆ. ನಂತರ ಅವರ ಹೆಸರಿನ ಜೊತೆಗೆ ಅವರ ಅದೃಷ್ಟ ಕೂಡ ಬದಲಾಗುತ್ತೆ. ನಂತರ ಈಕೆಗೆ ಸಿನಿಮಾದಲ್ಲಿ ನಟಿಸುವ ಭರಪೂರ ಅವಕಾಶ ಒದಗಿ ಬರುತ್ತೆ. ತಮಿಳು, ತೆಲುಗು, ಹಿಂದಿ, ಕನ್ನಡ ಭಾಷೆಯಲ್ಲೂ ಇವರಿಗೆ ಅವಕಾಶ ಬರ್ತಿತ್ತು. ಇವರು ಐಟಂ ಹಾಡುಗಳು ಮತ್ತು ಬೋಲ್ಡ್ ದೃಶ್ಯಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಾರೆ. ಅವರು ಅಂದಿನ ಸ್ಟಾರ್ ನಟರಾದ ಕಮಲ್ ಹಾಸನ್ನೊಂದಿಗೆ ಚಿತ್ರಕ್ಕೆ ಐಟಂ ಹಾಡಿನಲ್ಲಿ ಅಭಿನಯಿಸ್ತಾರೆ. ಇದು ಕೂಡ ಬಹಳಷ್ಟು ಮೆಚ್ಚುಗೆಯನ್ನ ಗಳಿಸುತ್ತೆ, ಜನಪ್ರಿಯವಾಗುತ್ತೆ. ಇವರು ಅಂದಿನ ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಸ್ಟಾರ್ ನಟಿ ಆಗಿದ್ದರೆಂದರೆ ನಿರ್ದೇಶಕರು, ಅಭಿಮಾನಿಗಳು ಇವರ ಐಟಂ ಹಾಡುಗಳನ್ನ ಬೇಕೆಂದು ಬಯಸುತ್ತಿದ್ರು. ಜನರ ಬೇಡಿಕೆಯ ನಟಿಯೂ ಆಗಿದ್ರು. ನಿರ್ದೇಶಕರು ತಮ್ಮ ಸಿನಿಮಾದಲ್ಲಿ ಐಟಂ ಹಾಡಲ್ಲಿ ಸಿಲ್ಕ್ ಸ್ಮಿತಾರವರು ನಟಿಸಬೇಕೆಂದರೆ ವರ್ಷದ ಮುಂಚಿತವಾಗಿಯೇ ಇವರನ್ನ ಕಾಯ್ದಿರಿಸಬೇಕಿತ್ತು. ಅವಮಾನಗಳ ನಡುವೆಯೂ ಅತಿ ಕಡಿಮೆ ಸಮಯದಲ್ಲಿ ಪ್ರಸಿದ್ಧಿ ಪಡೆದ ನಟಿ ಎಂಬ ಹೆಗ್ಗಳಿಕೆಗೆ silk smitha ಪಾತ್ರರಾಗಿದ್ರು. ಇವೆಲ್ಲದರ ನಡುವೆಯೂ ಇವರ ಕುರಿತು ಸುಳ್ಳು ಸುದ್ದಿಗಳು ಹಬ್ಬಿತ್ತು. ಅವರನ್ನ ಕಂಡು ಅಸೂಯೆ ಪಡುತ್ತಿದ್ರು. ಇವರನ್ನ ಇಷ್ಟಪಡದವರು, ಇವರ ವಿರುದ್ಧ ನಿಂತವರು ಅವರ ಕುರಿತು ಸುಳ್ಳು ಹೇಳಿಕೆಯನ್ನ ನೀಡ್ತಾ ಇದ್ರು. ಈಕೆ ಬರೇ ತನ್ನ ಅಂದ ಚಂದ ತಳುಕಿನಿಂದ ಪ್ರಸಿದ್ಧಿ ಪಡೆದಳು ಮತ್ತು ಬರೇ ಐಟಂ ಹಾಡುಗಳಿಗೆ ಮಾತ್ರ ಈಕೆ ಸೀಮಿತ, ಬೇರೆ ಯಾವುದೇ ರೀತಿಯ ದೃಶ್ಯಗಳಿಗೆ ಈಕೆ ಅರ್ಹಳಲ್ಲ ಎಂದು ಹೇಳ್ತಿದ್ರು. ಆದರೆ ಸಿಲ್ಕ್ ಸ್ಮಿತಾರ ಆ ಒಂದು ಸಿನಿಮಾ ಇವೆಲ್ಲ ಹೇಳಿಕೆಯನ್ನ ಸುಳ್ಳು ಮಾಡಿತ್ತು. ಆಕೆಯ ನಟನಾ ಯೋಗ್ಯತೆ ಕುರಿತು ತಿಳಿಸಿತ್ತು. ಆ ಸಿನಿಮಾ ಯಾವುದೆಂದ್ರೆ ಅಲೆಗಲ್ ಅವತ್ತಲಾಯಿ ಎನ್ನುವಂತ ಸಿನಿಮಾ. ನಂತರ ಈಕೆ ತಮಿಳಿನ ಪ್ರಸಿದ್ಧ ನಟ ರಜನಿಕಾಂತ್ರೊಂದಿಗೆ ಜೀತ್ ಹಮಾರೆ, ತಂಗ ಮಗನ್, ಪ್ಯಾಯಂ ಪುಲ್ಲಿ ಹೀಗೆ ಅನೇಕ ಸಿನಿಮಾದಲ್ಲಿ ಇವರೊಂದಿಗೆ ನಟಿಸಿದ್ರು. ಆದರೆ ರಜನಿಕಾಂತ್ ರವರೊಂದಿಗೆ ನಟಿಸಿದ ಮೇಲೆ ಈಕೆಗೆ ಬೋಲ್ಡ್ ದೃಶ್ಯಗಳು ಹಾಗೂ ಐಟಂ ಹಾಡುಗಳೇ ದೊರೆಯಲು ಶುರುವಾಗಿತ್ತು. ಒಳ್ಳೆಯ ರೀತಿ ಪಾತ್ರಗಳು ದೊರೆಯುತ್ತಿರಲಿಲ್ಲ. ನಂತರ ಇವರ ಜೀವನದಲ್ಲಿ ಮತ್ತೆ ಕಷ್ಟದ ಸಮಯ ಪ್ರಾರಂಭವಾಗುತ್ತೆ. ಇದಾದ ಬಳಿಕ ಟಾಪ್ನಲ್ಲಿದ್ದ ಸಿಲ್ಕ್ ಸ್ಮಿತಾರವರಿಗೆ ಸಿನಿಮಾದಲ್ಲಿ ನಟಿಸಲು ಅವಕಾಶಗಳೇ ಸಿಗದಂತಾಗತ್ತೆ. ಟಾಪ್ ಆಗಿದ್ದ ನಟಿ ಇದ್ದಕ್ಕಿದ್ದಂತೆ ಅವಕಾಶದಿಂದ ವಂಚಿತರಾಗ್ತಾರೆ. ನಂತರ ಇವರು ಪ್ರೊಡಕ್ಷನ್ ಹೌಸ್ ಪ್ರಾರಂಭಿಸಿ 2 ಸಿನಿಮಾ ಬಿಡುಗಡೆ ಮಾಡ್ತಾರೆ. ಆದರೆ ಈ ಎರಡೂ ಸಿನಿಮಾಗಳು ನೆಲಕಚ್ಚುತ್ತೆ. ಸಿನಿಮಾಗಳಿಗೆ ಸ್ವಂತ ಹಣ ಖರ್ಚು ಮಾಡಿ ಹೂಡಿಕೆ ಮಾಡಿರ್ತಾರೆ. ಆದರೆ ಸಿನಿಮಾದ ಸೋಲಿನಿಂದ ಆರ್ಥಿಕವಾಗಿ, ಮಾನಸಿಕವಾಗಿ ನೊಂದಿರ್ತಾರೆ. ನಂತರ ಇವರನ್ನು ಎಲ್ಲರೂ ತಮ್ಮ ತಮ್ಮ ಲಾಭದ ದೃಷ್ಟಿಯಿಂದ ನಡೆಸಿಕೊಳ್ತಾರೆ. ಜೀವನದಲ್ಲಿ ತುಂಬ ಕುಗ್ಗಿ ಹೋಗಿರ್ತಾರೆ. ಇವರ ಜೀವನದಲ್ಲಿ ವಿಶಾಖಪಟ್ಟಣದ ರಾಧಾಕೃಷ್ಣ ಎಂಬ ವ್ಯಕ್ತಿಯ ಆಗಮನವಾಗತ್ತೆ. ಎಲ್ಲರೂ ತನ್ನನ್ನ ತಮ್ಮ ಲಾಭಕ್ಕೆ ಬಳಸಿದ್ರು. ಈ ವ್ಯಕ್ತಿ ಮಾತ್ರ ತನ್ನನ್ನ ಲಾಭದ ದೃಷ್ಟಿಯಿಂದ ಕಾಣುವುದಿಲ್ಲ, ತನ್ನನ್ನ ನಿಜವಾಗಿಯೂ ಪ್ರೀತಿಸುತ್ತಾನೆ ಎಂದು ಭಾವಿಸಿದರು. ಆದ್ರೆ ಆತ ಸಿಲ್ಕ್ ಸ್ಮಿತಾರ ಅಂದ ಚಂದಕ್ಕೆ ಮನಸೋತಿರ್ತಾನೆ. ನಂತರ ಆತ ಸಿಲ್ಕ್ ಸ್ಮಿತಾರನ್ನ ಪ್ರೀತಿಸುವಂತೆ ನಂಬಿಸಿ ಮೋಸ ಮಾಡ್ತಾನೆ. ಇದಾದ ನಂತರ ಮಾನಸಿಕವಾಗಿ ಕುಗ್ಗಿ ಹೋದ ಸಿಲ್ಕ್ ಸ್ಮಿತಾರು ನೇಣು ಬಿಗಿದು ಸಾಯುವ ನಿರ್ಧಾರ ಮಾಡ್ತಾರೆ. ಆದರೆ ಸಾಯುವ ಮುನ್ನ ತನ್ನ ಆಪ್ತ ಗೆಳೆಯರಿಗೆ ಕರೆ ಮಾಡಿರ್ತಾರೆ. ಆದರೆ ಅವರು ಚಿತ್ರೀಕರಣದಲ್ಲಿ ಇದ್ದಿದ್ದರಿಂದ ನಿನ್ನ ಮನೆಗೆ ಬಂದು ನಾಳೆ ಬೆಳಿಗ್ಗೆ ಮಾತನಾಡ್ತೇನೆ ಎಂದು ಹೇಳಿರ್ತಾರೆ. ನಂತರ ಸಿಲ್ಕ್ ಸ್ಮಿತಾರವರು ರವಿಚಂದ್ರನೊಡನೆ ಉತ್ತಮ ಸ್ನೇಹವನ್ನ ಬೆಳೆಸಿದ್ರು. ತಾವು ಸಾಯುವ ಮುನ್ನ ಅವರಿಗೂ ಕೂಡ ಕಾಲನ್ನ ಮಾಡಿರ್ತಾರೆ. ಆದರೆ ಅವರು ಅದ್ಯಾವುದೋ ಪರಿಸ್ಥಿತಿಯಲ್ಲಿದ್ದರಿಂದ ಕರೆಯನ್ನ ಸ್ವೀಕರಿಸುವುದಿಲ್ಲ. ರವಿಚಂದ್ರನ್ ಮಾತನಾಡಲು ಹೊರಟಾಗ ನೆಟ್ವರ್ಕ್ ಕೊರತೆಯಿಂದ ಸರಿಯಾಗಿ ಮಾತುಗಳು ಕೇಳಿರ್ತಿರ್ಲಿಲ್ಲ. ಹಾಗಾಗಿ ತಮ್ಮ ಕೆಲಸದಲ್ಲಿ ರವಿಚಂದ್ರನ್ ತೊಡಗಿಸಿಕೊಳ್ತಾರೆ. ಇಂದಿಗೂ ಕೂಡ ರವಿಚಂದ್ರನ್ ಈ ವಿಷಯದ ಕುರಿತು ಬಹಳ ಭಾವುಕರಾಗ್ತಾರೆ. ಮಾರನೇ ದಿನ ಚಿತ್ರರಂಗ ಕೇಳುವುದೇ ಸಿಲ್ಕ್ ಸ್ಮಿತಾರ ಸಾವಿನ ಸುದ್ದಿಯನ್ನ. ಸಿಲ್ಕ್ ಸ್ಮಿತಾ ಸಾವಿಗೂ ಮುನ್ನ ಒಂದು ಲೆಟರ್ ಅನ್ನ ಬರೆದಿರ್ತಾರೆ. ಅದರಲ್ಲಿ ಆಕೆ ಈ ವ್ಯಕ್ತಿಯ ಕುರಿತು ಬರೆದಿದ್ದಾರೆ. ಆದರೆ ಪೊಲೀಸರು ಆ ವ್ಯಕ್ತಿಯನ್ನ ಕರೆಸಿ ವಿಚಾರಣೆ ಮಾಡಿದ ಬಳಿಕ ಸಿಲ್ಕ್ ಸ್ಮಿತಾರವರು ತಮ್ಮ ಕೈಯಾರೆ ತಮ್ಮ ಪ್ರಾಣವನ್ನ ತೆಗೆದುಕೊಂಡ್ರು ಅನ್ನುವಂತ ಸತ್ಯ ಗೊತ್ತಾಗ್ತದೆ. ಆದರೆ ಸರಿಯಾದ ಪುರಾವೆಗಳು ಇಂದಿಗೂ ದೊರೆತಿಲ್ಲ. ನಿಜವಾಗಿಯೂ ಕೊಲೆ ಆದ್ರ ಅಥವಾ ತಮ್ಮ ಪ್ರಾಣವನ್ನ ತಾವಾಗಿಯೇ ಕಳೆದುಕೊಂಡ್ರ ಅನ್ನುವಂತಹ ಪ್ರಶ್ನೆಗಳು ಇಂದಿಗೂ ಕೆಲವರಲ್ಲಿ ಕಾಡ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನೋಟಿಫಿಕೇಶನ್ ಅನ್ನ ಪಡೆಯಿರಿ.